ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ನೋಡಿ ಸ್ನೇಹಿತರೆ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ಎರಡು ದಿನ ಶಾಲಾ ಕಾಲೇಜಿಗೆ ರಜೆ ಘೋಷಣೆ ಕೊಟ್ಟಿದ್ದಾರೆ. ಇದೊಂದು ಮಕ್ಕಳಿಗೆ ಭರ್ಜರಿ ಗುಡ್ ನ್ಯೂಸ್ ಆಗಿರತ್ತೆ. ಶಾಲೆಗಳಿಗೆ ಮತ್ತು ಕಾಲೇಜುಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ನಮ್ಮ ಒಂದು ಕರ್ನಾಟಕ ಶಿಕ್ಷಣ ಇಲಾಖೆಯಿಂದ ಎಲ್ಲ ಶಾಲಾ ಕಾಲೇಜಿಗೆ ನೋಟಿಸ್ ಕೂಡ ಕಳಿಸ್ಕೊಟ್ಟಿದ್ದಾರೆ, ಸುತ್ತಲೇ ಕಳಿಸ್ಕೊಟ್ಟಿದ್ದಾರೆ. ಅದರ ಬಗ್ಗೆನೇ ಮಾತಾಡ್ತಾ ಇರೋದು. ಯಾವ ಒಂದು ದಿನಾಂಕದಂದು ಶಾಲಾ ಕಾಲೇಜಿಗೆ ರಜೆ ಇರತ್ತೆ, ಆ ಒಂದು ಎರಡು ದಿನ ಯಾವುದು, ಅದೇ ರೀತಿಯಾಗಿ ಅದರ ಸಲುವಾಗಿ ಯಾವ ಒಂದು ಕಾರಣಕ್ಕಾಗಿ ಈ ಒಂದು ಶಾಲಾ ಕಾಲೇಜ್ಗೆ ರಜೆ ಕೊಡ್ತಿದ್ದಾರೆ ಒಂದೊಂದ ತಿಳಿಸ್ಕೊಡ್ತೇನೆ ನಿಮ್ಮ ಮುಂದೆ. ವಿಡಿಯೋ ಕೊನೆ ತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೋಡಿ, ಅರ್ಧ ಗಿರ್ಧ ಮಾಹಿತಿ ತಿಳ್ಕೊಂಡ್ರೆ ಯಾವುದೇ ಮಾಹಿತಿ ಅರ್ಥ ಆಗಲ್ಲ. ದಯವಿಟ್ಟು ವಿಡಿಯೋ ಎಂಡ್ವರೆಗೆ ನೋಡಿ, ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಯಾವೊಂದು ಶಾಲೆಗಳು, ಯಾವೊಂದು ಕಾಲೇಜುಗಳು, ಯಾವೊಂದು ವಾರ, ಯಾವೊಂದು ದಿನಾಂಕ, ಪ್ರತಿಯೊಂದು ಮಾಹಿತಿ ಇರತ್ತೆ. ವಿಡಿಯೋ ಎಂಡ್ವರೆಗೆ ನೋಡಿ. ಅರ್ಧ ವಿಡಿಯೋ ನೋಡ್ತೀರಾ, ಕಮೆಂಟ್ನಲ್ಲಿ comment ಮಾಡ್ತಾರಾ, ಆ ರೀತಿ ಮಾಡಕ್ ಹೋಗ್ಬೇಡಿ. ವಿಡಿಯೋ ಎಂಡ್ವರೆಗೆ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಬನ್ನಿ ಸ್ನೇಹಿತರೆ, ಸರ್ಕಾರದಿಂದ ಬಂದಿರುವಂತ ಮಾಹಿತಿ ಪ್ರಕಾರ ನಿಮ್ಮ ಮುಂದೆ ತಿಳಿಸ್ತಾ ಇರೋದು. ಮೊದಲನೇದಾಗಿ ಎತ್ತರ ಸಲುವಾಗಿ ಈ ಒಂದು ಶಾಲಾ ಕಾಲೇಜ್ಗೆ ರಜೆ ಕೊಡ್ತಿದಾರ ಅಂತ ಒಂದೊಂದ ತಿಳಿಸ್ಕೊಡ್ತಾನೆ. ನಮ್ಮ ಒಂದು ಭಾರತದ ಈ ಒಂದು ಏರ್ ಶೋ ನಡೀತಾ ಇದೆ. ನಮ್ಮ ಒಂದು ಏರ್ ಇಂಡಿಯಾ ಎರಡ್ ಸಾವಿರದ ಇಪ್ಪತ್ತೈದರ ಏರ್ ಶೋ ನಡೀತಾ ಇದೆ. ಇದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈ ಒಂದು ಏರ್ ಶೋ ನಡೆಯೋದ್ರಿಂದ ಬೇರೆ ಒಂದು ರಾಜ್ಯದ ಸಂಬಂಧಪಟ್ಟಂತೆ, ಬೇರೆ ಒಂದು ದೇಶದ ಸಂಬಂಧಪಟ್ಟಂತೆ ಎಲ್ಲ ಒಂದು ರಾಜ್ಯದ ಜನ ತುಂಬಾ ಜನ ಬರ್ತಾರೆ. ಅದೇ ಒಂದು ಕಾರಣಕ್ಕಾಗಿ ಈ ಒಂದು ಏರ್ ಶೋ ನಿಮಿತ್ತವಾಗಿ ಎಲ್ಲ ಒಂದು ಶಾಲಾ ಕಾಲೇಜಿಗೆ ರಜೆ ಕೊಡ್ತಿದ್ದಾರೆ. ಅದು ನಮ್ಮ ಒಂದು ಬೆಂಗಳೂರು ಯಲಹಂಕದಲ್ಲಿ ನಡೆಯಲಿದ್ರ ನಡೆಯುತ್ತಿದೆ. ಅದೇ ಒಂದು ಕಾರಣಕ್ಕಾಗಿ ಶಾಲಾ ಕಾಲೇಜಿಗೆ ರಜೆ ಕೊಡ್ತಿದ್ದಾರೆ. ನಮ್ಮ ಒಂದು ಬೆಂಗಳೂರಿನ ಯಲಹಂಕದಲ್ಲಿ ಈ ಒಂದು ಏಷ್ಯಾದ ಅತ್ಯಂತ ದೊಡ್ಡ ಏರ್ ಶೋ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರ ಶೋ ಆಗಿರುತ್ತೆ ಶೋ ಆಗಿರತ್ತೆ ಇದು. ಅದೇ ಒಂದು ಕಾರಣಕ್ಕಾಗಿ ಎಲ್ಲ ಶಾಲಾ ಕಾಲೇಜಿಗೆ ರಜೆ ಕೊಡ್ತಿದ್ದಾರೆ. ಮತ್ತೆ ಯಾವ ಒಂದು ದಿನಾಂಕದಂದು ರಜೆ ಇರತ್ತೆ ಅದನ್ನ ಸ್ವಲ್ಪ ನೋಡ್ಕೊಳ್ಳಿ. ಫೆಬ್ರವರಿ ಹದಿಮೂರು, ಫೆಬ್ರವರಿ ಹದಿನಾಲ್ಕು ಎರಡು ದಿನ ರಜೆ ಕೊಡ್ತಾರೆ. ಫೆಬ್ರವರಿ ಹದಿಮೂರನೇ ದಿನಾಂಕ ರಜೆ ಇರತ್ತೆ ಮತ್ತು ಫೆಬ್ರವರಿ ಹದಿನಾಲ್ಕನೇ ದಿನಾಂಕ ಶಾಲಾ ಕಾಲೇಜ್ಗೆ ರಜೆ ಇರತ್ತೆ. ನೋಡಿ, ಕೆಲವು ಕಂಡೀಷನ್ ಇದಾವೆ, ಎಲ್ಲ ಒಂದು ಶಾಲೆಗಳಿಗೆ ಅಂತಲ್ಲ, ಕೆಲವೊಂದು ಶಾಲೆಗಳಿಗೆ ಮಾತ್ರ ರಜೆ ಇರತ್ತೆ. ಅಂದ್ರೆ ಈ ಒಂದು ಯಲಹಂಕದ ಸುತ್ತಮುತ್ತಲಿರುವಂತ ಶಾಲಾ ಕಾಲೇಜ್ಗೆ ರಜೆ ಇರತ್ತೆ. ಅಂದ್ರೆ ಅತಿ ಹೆಚ್ಚು ಜನ ಬಂದಿರ್ತಾರಲ್ಲ, ಆ ಒಂದು ಕಾರಣಕ್ಕಾಗಿ ಅಲ್ಲಿರುವಂತ ಶಾಲಾ ಕಾಲೇಜುಗಳಿಗೆ ರಜೆ ಕೊಡ್ತಾರೆ. ಏಷ್ಯಾದ ಎರಡ್ ಸಾವಿರದ ಇಪ್ಪತ್ತೈದರ ಏರ್ ಶೋ ಇರತ್ತೆ, ಅತಿ ದೊಡ್ಡ ಏರ್ ಶೋ ಇದು. ಇದು ಮೊಟ್ಟ ಮೊದಲ ಬಾರಿಗೆ ಸಂಬಂಧಪಟ್ಟಂತೆ ನಡೀತಾ ಇರೋದ್ರಿಂದ ನಮ್ಮ ಒಂದು ಬೆಂಗಳೂರು ಯಲಹಂಕದಲ್ಲಿ ಅಲ್ಲಿರುವಂತ ಸುತ್ತಮುತ್ತಲಿರುವಂತ ಎಲ್ಲ ಶಾಲಾ ಕಾಲೇಜುಗಳಿಗೆ ಶಿಕ್ಷಣ ಇಲಾಖೆಯಿಂದ ನೋಟಿಸ್ ಕೂಡ ಕಳಿಸ್ಕೊಟ್ಟಿದ್ದಾರೆ, ಸುತ್ತಲೂ ಕೂಡ ಕಳಿಸ್ಕೊಟ್ಟಿದ್ದಾರೆ. ಅಲ್ಲಿ ಹದಿಮೂರನೇ ತಾರೀಕು ಹದಿನಾಲ್ಕನೇ ತಾರೀಕದಂದು ಈ ಒಂದು ಕಾರಣಗಳಿಂದ ಆ ಒಂದು ಶಾಲಾ ಕಾಲೇಜ್ಗೆ ರಜೆ ಕೊಟ್ಟಿದ್ದಾರೆ. ಬೆಂಗಳೂರಿನಲ್ಲಿ ಶಾಲಾ ಕಾಲೇಜಿಗೆ ರಜೆ ಇರತ್ತೆ. ಯಲಹಂಕದ ಸುತ್ತಮುತ್ತಲ ಇರುವಂತ ಜನರಿರೋದ್ರಿಂದ ತೊಂದರೆ ಆಗತ್ತಲ್ಲ, ಅದೇ ಒಂದು ಕಾರಣಕ್ಕಾಗಿ ಈ ಒಂದು ಶಾಲೆಗಳಿಗೆ ರಜೆ ಕೊಟ್ಟಿದ್ದಾರೆ. ನೋಡಿ, ಅಖಿಲ ಕರ್ನಾಟಕದಲ್ಲಿ ರಜೆ ಇರೋದಿಲ್ಲ, ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಅಲ್ಲಿರುವಂತ ಬೆಂಗಳೂರಿನ ಯಲಹಂಕದ ಸುತ್ತಮುತ್ತಲಿರುವಂತ ಶಾಲಾ ಕಾಲೇಜುಗಳಿಗೆ ಮಾತ್ರ ರಜೆ ಇರತ್ತೆ, ಖಾಸಗಿ ಶಾಲೆಗಳಿಗೆ, ಅದೇ ರೀತಿಯಾಗಿ ಸರ್ಕಾರಿ ಶಾಲೆಗಳಿಗೆ. ಈ ಒಂದು ಏರ್ ಶೋ ನಡೆಯೋದ್ರಿಂದ ಏರ್ ಶೋ ನಡೆಯೋದ್ರಿಂದ ಆ ಒಂದು ಕಾರಣಕ್ಕಾಗಿ ಶಾಲೆಗಳಿಗೆ ರಜೆ ಕೊಡ್ತಿದ್ದಾರೆ. ಇದೊಂದು ಖುಷಿಯ ವಿಚಾರ ಆ ಒಂದು ವಿದ್ಯಾರ್ಥಿಗಳಿಗೆ.
ನಿಮಗೆ ಏನ ಏನನ್ನಿಸ್ತು comment ಬಾಕ್ಸಲ್ಲಿ comment ಮಾಡಿ. ಈಗಾಗಲೇ ಶಿಕ್ಷಣ ಇಲಾಖೆಯಿಂದ ಅಲ್ಲಿರುವಂಥ ಶಾಲಾ ಕಾಲೇಜುಗಳಿಗೆ ನೋಟಿಸ್ ಕೂಡ ಕಳಿಸಿಕೊಟ್ಟಿದ್ದಾರೆ, ಸುತ್ತಲೂ ಕೂಡ ಕಳಿಸಿಕೊಟ್ಟಿದ್ದಾರೆ. ನೀವು ಈ ಒಂದು ದಿನಾಂಕದಂದು ರಜೆ ಮಾಡಲೇಬೇಕು ಅಂತ ಕಳಿಸಿಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಯಾರ್ಯಾರು ಆ ಒಂದು ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದೀರಲ್ಲ, ಇದನ್ನು ಕೂಡ comment ಬಾಕ್ಸಲ್ಲಿ comment ಮಾಡಿ.